ಎಲ್ರಿಗೂ ನಮಸ್ಕಾರ. Welcome back to my channel. ನಾನಿವತ್ತು ಏಳು ವಾರದಲ್ಲಿ ಯಾವ್ಯಾವ ವಾರ ಯಾವ್ಯಾವ ದೇವ್ರನ್ನ ಆರಾಧನೆ ಮಾಡಬೇಕು ಅನ್ನೋದ್ರ ಬಗ್ಗೆ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವಾಗ ಪ್ರತಿನಿತ್ಯ ಪೂಜೆನ ಮಾಡೇ ಮಾಡ್ತೀವಿ ಮನೆಗಳಲ್ಲಿ. ಅಂದರೆ ಯಾವ ವಾರ ಯಾವ ದೇವ್ರಿಗೆ ಪರ್ಟಿಕ್ಯುಲರಾಗಿ ಇರುತ್ತೆ ಅನ್ನೋದ್ರ ಬಗ್ಗೆ ನಾನು ಇನ್ಫಾರ್ಮೇಷನ್ನ ಕೊಡ್ತಾ ಇರೋ ಅಂಥದ್ದು. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. Thank you. Hindu ಧರ್ಮದಲ್ಲಿ ಪ್ರಮುಖವಾಗಿ ವಾರದ ಏಳು ದಿನವೂ ಕೂಡ ಆಯಾ ದೇವರಿಗೆ ಅಂತಲೇ ಮೀಸಲಿಟ್ಟಿರ್ತಾರೆ. ವಾರದ ಏಳು ದಿನಗಳಲ್ಲಿ ಯಾವ ದೇವ್ರನ್ನ ಯಾವ ದಿನ ನಾವು ಪೂಜಿಸಬೇಕು ತಿಳ್ಕೊಳ್ಳೋಣ ಇವತ್ತು. ಮೊದಲಿಗೆ ಭಾನುವಾರ. ಭಾನುವಾರ ಅಂತಂದರೆ ರವಿವಾರ ಅಂತಲೂ ಹೇಳ್ತಾರಲ್ವ. ಸೂರ್ಯನಿಗೆ ಸೂರ್ಯನಿಗಂತಲೇ ಪರ್ಟಿಕ್ಯುಲರಾಗಿ ಇರೋವಂಥ ಡೇ ಇದು ಭಾನುವಾರ. ಈ ದಿನ ಸೂರ್ಯದೇವನ್ನ ನಾವು ಪೂಜೆನ ಮಾಡಬೇಕಾಗುತ್ತೆ. ಇದು ಪೂಜೆ ಮಾಡೋದ್ರಿಂದ ಸೂರ್ಯದೇವನ ನಮ್ಗೆಲ್ರಿಗೂ ಆರೋಗ್ಯ ಸಮಸ್ಯೆ ಇದ್ದರೆ ಅದೆಲ್ಲ ದೂರ ಆಗುತ್ತೆ, ಮತ್ತು ಚರ್ಮದ ಕಾಯಿಲೆ ಇದ್ದರೆ ಅದು ನಿವಾರಣೆ ಆಗುತ್ತೆ, ಮತ್ತು ಪಾಸಿಟಿವ್ ಎನರ್ಜಿ ನಮಗೆ ಜಾಸ್ತಿ ಆಗುತ್ತೆ. ಮತ್ತು ಅವತ್ತಿನ ದಿವಸ ನೀವು ರೆಡ್ ಬಟ್ಟೆನ ಹಾಕ್ಕೊಂಡ್ರೆ ತುಂಬಾ ಒಳ್ಳೆಯದು ಭಾನುವಾರ ದಿವಸ. ಮತ್ತು ಕುಂಕುಮ ಜೊತೆಗೆ ಗಂಧನ ಬೆರೆಸಿ ಹಣೆಗೆ ಹಚ್ಕೊಂಡ್ರೆ ಇನ್ನೂ ಒಳ್ಳೆಯದಾಗುತ್ತೆ. ಇಟ್ಕೊಂಡು ಸೂರ್ಯನಿಗೆ ನಮಸ್ಕಾರ ಮಾಡಿ. ನೀವು ನೀವು ಅಂದ್ಕೊಂಡಿರೋದನ್ನೆಲ್ಲ ನೀವು ಬೇಡ್ಕೊಂಡ್ರೆ, ಎಕ್ಸ್ಪೆಷಲಿ ಕೆಲಸದ ಬಗ್ಗೆ, ಅಕಸ್ಮಾತ್ ಯಾರಾದ್ರು ಜಾಬ್ ಸರ್ಚ್ ಮಾಡ್ತಾ ಇರ್ತೀರಾ ಅಥವಾ ಜಾಬ್ ಮಾಡ್ತಾ ಇರೋ ಜಾಬಲ್ಲಿ ಇನ್ನೂ ಮೇಲೆ ಪ್ರಮೋಷನ್ಗೆ ಹೋಗಬೇಕು ಅನ್ನೋದಿರುತ್ತೆ, ಇಲ್ಲ ಬೇರೆ ಜಾಬ್ನ ನೀವು ಡ್ರೀಮ್ ಜಾಬ್ನ ನೀವು ತಗೋಬೇಕು ಅನ್ನೋ ಆಸೆ ಇರುತ್ತೆ. ಆ ಥರ ಎಲ್ಲ ಜಾಬ್ ಬಗ್ಗೆ ನೀವು ಏನೇ ಅಂದ್ಕೊಂಡ್ರು ಕೂಡ ಸೂರ್ಯನ ಹತ್ರ ಕೇಳ್ಕೊಳ್ಳಿ. ಬೆಳಗ್ಗೆ ಅಂದರೆ ಒಂಬತ್ತು ಹತ್ತು ಗಂಟೆ ಒಳಗಡೆ ನೀವು ಸೂರ್ಯ ನಮಸ್ಕಾರ ಮಾಡಬೇಕು. ಸೂರ್ಯ ನೆತ್ತಿ ಮೇಲೆ ಬಂದಮೇಲೆ ನಾವು ಸೂರ್ಯ ನಮಸ್ಕಾರನ ಮಾಡಬಾರ್ದು. ಅಟ್ಲೀಸ್ಟ್ ಹತ್ತು ಗಂಟೆ ಒಳಗಡೆ ಆದರೂ ನೀವು ಮಾಡಿದ್ರೆ ತುಂಬಾ ಒಳ್ಳೆಯದು. ಸೂರ್ಯ ಅಂದರೆ ಪೂರ್ತಿಯಾಗಿ ಉದಯ ಆಗಿ ನಮಗೆ ಕಣ್ಣಿಗೆ ಕಾಣಿಸೋದೇ ಏಳು ಗಂಟೆ ಮೇಲೆ. ನೀವು ಏಳರಿಂದ ಒಂಬತ್ತು ಗಂಟೆ ಒಳಗಡೆ ನೀವು ಸೂರ್ಯ ನಮಸ್ಕಾರ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ನೀವು ಅಂದ್ಕೊಂಡಿರೋ ಕೆಲಸ ಕಾರ್ಯ ಎಲ್ಲ ಬೇಗನೆ ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಮಂಡೇ. ಮಂಡೇ ಎಲ್ರಿಗೂ ಗೊತ್ತಿರೋದೇ ಶಿವನ ವಾರ ಅಂತ ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ. ಸೊ ಬರೀ ಶಿವನೇ ನಾವು ಪೂಜಿಸಬೇಕು ಅನ್ನೋದೇನಿಲ್ಲ, ಚಂದ್ರನೂ ಕೂಡ ಈ ದಿನ ಪೂಜೆನ ಮಾಡ್ಬೋದು. ಇದು ಪೂಜೆ ಮಾಡೋದ್ರಿಂದ ನಮಗೆ ಜೀವನದಲ್ಲಿ ಶಾಂತಿ ಮತ್ತು ನಾವು ದೀರ್ಘಾಯುಷ್ಯವಾಗಿರಬೇಕು ಮತ್ತು ಉತ್ತಮ ಆರೋಗ್ಯಕ್ಕೆ ನಾವು ಶಿವನ ಪೂಜೆನ ಮಾಡ್ತೀವಿ. ಶಿವಂಗೆ ಯಾವುದಿಷ್ಟ? ಬಿಳಿ ಬಣ್ಣ. ಆದ್ದರಿಂದ ನಾವು ಸೋಮವಾರದೊತ್ತು ಬಿಳಿ ಬಣ್ಣದ ಬಟ್ಟೆನ ನಾವು ಧರಿಸ್ಬೇಕು. ಮತ್ತು ಶಿವಂಗೆ ಬಿಳಿ ಬಣ್ಣದ ಹೂಗಳನ್ನ ಅರ್ಪಣೆ ಮಾಡಿ ಬಿಲ್ಪತ್ರೆನ ಅರ್ಪಿಸಿ ಅಕ್ಕಿ, ಬೆಲ್ಲ ಮತ್ತು ಹಾಲಿನಿಂದ ಮಾಡಿದಂಥ ಪಾಯಸನ ಇಟ್ಟು ನಾವು ಶಿವನ ಆರಾಧನೆ ಮಾಡಿ ಓಂ ನಮಃ ಶಿವಾಯ ಅಂತ ಮಂತ್ರನ ಜಪಿಸಿದ್ರೆ ನಮಗೆ ಈ ದಿನ ತುಂಬಾ ಒಳ್ಳೆಯದಾಗುತ್ತೆ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು ಟ್ಯೂಸ್ಡೇ, ಮಂಗಳವಾರ. ಮಂಗಳವಾರ ಬಂದುಬಿಟ್ಟು ಹನುಮಂತನಿಗೆ ಪ್ರಿಯವಾದ ವಾರ ಅಂತಲೇ ಹೇಳ್ಬೋದು ಇದು.
ಹನುಮಂತ ಬಂದ್ಬಿಟ್ಟು ಶಿವನ ಅವತಾರನೇ ಅಂತಲೇ ಕರೀತಾರೆ. ನೀವು ಜೀವನದಲ್ಲಿ ಏನಾದ್ರು ಅಡೆತಡೆ ಆಯ್ತಾ ಇರುತ್ತೆ, ಇಲ್ಲ ಭಯ ಆಗುತ್ತೆ, ಗಾಬರಿ ಆಗುತ್ತೆ, ಇನ್ನೇನಾದ್ರು ನೀವು ಸಮಸ್ಯೆಯಿಂದ ಅಂದರೆ ಮಾನಸಿಕವಾಗಿ ತುಂಬಾ ಯೋಚನೆ ಚಿಂತೆ ಎಲ್ಲ ಕಾಡ್ತಾ ಇದೆ ಅಂತಂದರೆ ಅದೆಲ್ಲ ದೂರ ಆಗಬೇಕಂದ್ರೆ ನೀವು ಆಂಜನೇಯನ ಪೂಜೆನ ಮಾಡಬೇಕು. ಆಂಜನೇಯನಿಗೆ ಇಷ್ಟವಾದ ಬಣ್ಣ ಯಾವುದಂದರೆ ಕೆಂಪು ಮತ್ತು ಕೇಸರಿ ಬಣ್ಣ. ನೀವು ಆವತ್ತಿನ ದಿವಸ ಕೆಂಪು ಅಥವಾ ಕೇಸರಿ ಬಣ್ಣದ ಬಟ್ಟೆನ ಧರಿಸ್ಬಿಟ್ಟು ಮೊದಲು ಸೂರ್ಯನಿಗೆ ನಮಸ್ಕಾರ ಮಾಡಬೇಕು. ಸೂರ್ಯ ನಮಸ್ ಸೂರ್ಯನಿಗೆ ನಮಸ್ಕಾರ ಮಾಡಿ ಹನುಮಾನ್ ಚಾಲೀಸ್ನ ನೀವು ಪಠಿಸಬೇಕು. ಅದಾದಮೇಲೆ ನೀವು ಕೆಂಪು ಅಥವಾ ಕೇಸರಿ ಹೂಗಳಿಂದ ಹೂಗಳಿಂದ ಆಂಜನೇಯ ಸ್ವಾಮಿಗೆ ಅರ್ಪಣೆ ಮಾಡಿ ನೀವು ಆಂಜನೇಯ ಸ್ವಾಮಿನ ನೀವು ಬೇಡ್ಕೋಬೋದು. ಈ ದಿವಸ ನೀವು ಬೇಕಾದ್ರೆ ದುರ್ಗಾದೇವಿ ಮತ್ತು ಗಣೇಶನನ್ನು ಕೂಡ ನೀವು ಪೂಜೆನ ಮಾಡ್ಬೋದು. ಮಂಗಳವಾರ ದಿವಸ ಬರೀ ಆಂಜನೇಯಗೆ ಮೀಸಲಿಟ್ಟಿರ್ತಾರೆ ಅಂತ ಹೇಳಕ್ಕೆ ಬರಲ್ಲ. ಆ ದುರ್ಗಾದೇವಿ ಮತ್ತು ಗಣೇಶನ ಏನಕ್ಕೆ ಪೂಜೆ ಮಾಡಬೇಕು ಅಂತಂದರೆ, ದುರ್ಗಾದೇವಿನ ಮಾಡೋದು ಏನಕ್ಕೆ ಅಂದರೆ ಜೀವನದಲ್ಲಿ ನಮ್ಗೆ ಏನೇ ಕಷ್ಟಗಳು ಬಂದರೂ ಅದೆಲ್ಲ ದೂರ ಆಗಲಿ ಅಂದ್ಬಿಟ್ಟು ದುರ್ಗಾದೇವಿಗೆ ನಿಂಬೆಹಣ್ಣು ಸಿಪ್ಪೆಯಿಂದ ದೀಪನ ಬೆಳಗಿ ನಾವು ಪಾರ್ತ್ ಪ್ರಾರ್ಥನೆನ ಮಾಡ್ಕೋಬೋದು. ಇನ್ನು ಗಣೇಶನಿಗೆ ಗರಿಕೆ ಮತ್ತು ಬೆಲ್ಲನ ಇಟ್ಬಿಟ್ಟು ವಿಘ್ನಗಳೆಲ್ಲ ದೂರ ಮಾಡಪ್ಪ ಅಂತಂದ್ಬಿಟ್ಟು ಕೇಳ್ಕೊಬೋದು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಬುಧವಾರ. ಇದು ವಿಘ್ನ ನಿವಾರಕನಾದ ಗಣೇಶನಿಗೆ ಅರ್ಪಿಸಲಾಗಿದೆ ಈ ದಿವಸನ ಬುಧವಾರ. ಗಣೇಶನ ಪೂಜಿಸಬೇಕಾದ್ರೆ ನಾವು ಓಂ ಗಣೇಶಾಯ ನಮಃ ಅಂತ ಮಂತ್ರನ ಪಠಿಸಿ ಗರಿಕೆ, ಬಾಳೆಹಣ್ಣು, ಮೋದಕ ಮತ್ತು ಬಿಳಿ ಬಣ್ಣದ ಹೂಗಳನ್ನು ಗಣೇಶನಿಗೆ ಅರ್ಪಣೆ ಮಾಡಬೇಕು. ಮತ್ತು ಈ ದಿನ ತುಳಸಿ ಎಲೆಗಳಿಂದ ವಿಠಲ ದೇವರನ್ನು ಕೂಡ ನಾವು ಪೂಜನೆ ಮಾಡ್ಬೋದು. ನೀವು ಹೊಸ ಕೆಲಸನ ಪ್ರಾರಂಭ ಮಾಡಬೇಕು, ಇಲ್ಲ ನೀವು ಯಾವ್ದಾದ್ರು ಹೊಸ ಕೆಲಸಕ್ಕೆ ಆಗಲಿ ಕಾರ್ಯಕ್ಕೆ ಆಗಲಿ ನೀವು ಕೈ ಹಾಕಬೇಕು ಅಂದರೆ ಇವತ್ತಿನ ದಿವಸ ನೀವು ಗಣೇಶನ ಪೂಜೆನ ಮಾಡಿ ನೀವು ಆ ಕೆಲಸಕ್ಕೆ ಸ್ಟಾರ್ಟ್ ಮಾಡಿದ್ರೆ ಆ ಕೆಲಸನ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಗುರುವಾರ. ಈ ವಾರನ ಶ್ರೀ ವಿಷ್ಣುಗೆ ಅರ್ಪಣೆ ಮಾಡ್ತಾರೆ. ಹಲ್ವೆಡೆ ರಾಯರನ್ನ ಪೂಜೆ ಮಾಡ್ತಾರೆ ಮತ್ತು ಸಾಯಿಬಾಬಾನೂ ಪೂಜೆ ಮಾಡ್ತಾರೆ. ಈ ದಿವಸ ವಿಷ್ಣುನ ಪೂಜೆ ಮಾಡೋದ್ರಿಂದ ವೈವಾಹಿಕ ನೆಮ್ಮದಿ, ಸಂತೋಷ ದೊರೆಯುತ್ತೆ. ಮತ್ತು ಕೌಟುಂಬಿಕ ಕಲಹಗಳು ಏನಿರುತ್ತೆ ನಮ್ಮ ಕುಟುಂಬದಲ್ಲಿ ಅದೆಲ್ಲ ದೂರ ಆಗುತ್ತೆ. ಮತ್ತು ಗುರುವಾರ ಯಾವುದೇ ಕಾರಣಕ್ಕೂ ನಾವು ಕಪ್ಪು ಬಟ್ಟೆನ ಹಾಕ್ಲೇಬಾರ್ದು, ಇದನ್ನು ತಲೆಲಿಟ್ಕೊಳ್ಳಿ. ಇವತ್ತಿನ ದಿವಸ ಗುರುವಾರ ದಿವಸ ಹಳದಿ ಬಟ್ಟೆನ ಧರಿಸಿದ್ರೆ ತುಂಬಾ ಒಳ್ಳೆಯದು. ಮತ್ತು ಹಳದಿ ಬಟ್ಟೆ ಧರಿಸ್ಬಿಟ್ಟು ನೀವು ಬಾಳೆ ಗಿಡ ಏನಾದ್ರು ಇದ್ದರೆ ಆ ಬಾಳೆ ಗಿಡಕ್ಕೆ ಅವತ್ತೊಂದು ದಿನ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ತುಪ್ಪ, ಹಾಲು ಮತ್ತು ಹಳದಿ ಬಣ್ಣದ ಹೂಗಳನ್ನು ನೀವು ಅರ್ಪಣೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ರಾಯರಿಗೂ ಅಷ್ಟೇ ಅಲ್ವಾ, ತುಳಸಿ ಮಲ್ಲಿಗೆ ಬಿಟ್ಟರೆ ಹಳದಿ ಬಣ್ಣನ ಹೂವು ಅಂದರೆ ಸಾಮಂತಿಗೆ ಹೂವನ್ನ ಇಟ್ಟರೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಇನ್ನು ನೆಕ್ಸ್ಟು ಶುಕ್ರವಾರ. ಶುಕ್ರವಾರ ಗೊತ್ತು ಎಲ್ರಿಗೂ ಲಕ್ಷ್ಮೀ ವಾರ ಅಂತ. ಲಕ್ಷ್ಮೀ ದೇವಿನ ಪೂಜಿಸಬೇಕು ಅಂದರೆ ದುರ್ಗಾದೇವಿ, ಲಕ್ಷ್ಮೀದೇವಿ, ಅನ್ನಪೂರ್ಣೇಶ್ವರಿ ಈ ಮೂರು ದೇವತೆಗಳನ್ನ ನಾವು ಶುಕ್ರವಾರ ಪೂಜಿಸೋದ್ರಿಂದ ನಮಗೆ ಸಂಪತ್ತು, ಸಮೃದ್ಧಿ, ಸಂತೃಪ್ತಿ ಮತ್ತು ಪಾಸಿಟಿವಿಟಿ ತುಂಬಾ ಹೆಚ್ಚಾಗುತ್ತೆ. ಬೇಗ ಎದ್ದು ನಾವು ಸ್ನಾನ ಮಾಡಿ ಬಿಳಿ, ಕೆಂಪು ಅಥವಾ ಹಸಿರು ಬಣ್ಣದ ಬಟ್ಟೆಗಳನ್ನ ಅವತ್ತಿನ ದಿವಸ ಹಾಕಬೇಕು ಶುಕ್ರವಾರದ ದಿವಸ. ಈ ದಿನ ನೀವು ಬೆಳ್ಳುಳ್ಳಿ, ಈರುಳ್ಳಿ, ಉಪ್ಪನ್ನು ಹಾಕಿರುವಂಥ ಆಹಾರನ ಸೇವನೆ ಮಾಡಬೇಕಂತೆ. ಅಂದರೆ ನೀವು ಬೆಳಗ್ಗೆ ನೀವು ಪೂಜೆ ಮಾ ಆಗುತ್ತೆ, ಕೆಲ್ಸಕ್ಕೆ ಹೋಗೋರು ಮಾಡ್ತೀರಾ ಅಂತಂದರೆ ಒಂಬತ್ತು ಗಂಟೆ ಒಳಗಡೆನೇ ಪೂಜೆ ಮುಗಿಸಿ ನೀವು ಹೋಗ್ಬೋದು. ಇಲ್ಲ ಸಂಜೆ ಐದೂವರೆಯಿಂದ ಆರೂವರೆ ತುಂಬಾ ಗೋಧೂಳಿ ಮುಹೂರ್ತ ಅಂತಾರಲ್ಲ, ಆ ಟೈಮಲ್ಲಿ ನೀವು ಶುಕ್ರವಾರ ಪೂಜೆ ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಶನಿವಾರ. ಇದು ಭಗವಾನ್ ಶನಿನ ನಾವು ಪೂಜಿಸಬೇಕಾಗಿರೋ ದಿನ. ಸಂತೋಷ, ಸಂಪತ್ತು, ಅದೃಷ್ಟಕ್ಕಾಗಿ ಈ ದಿನ ನಾವು ಬಡವರಿಗೆ, ನಿರಾಶ್ರಿತರಿಗೆ ದಾನ ಧರ್ಮ ಮಾಡಿದ್ರೆ ತುಂಬಾ ಒಳ್ಳೆಯದು. ಕಪ್ಪು ಬಣ್ಣದ ಬಟ್ಟೆ ಒಬ್ರೊಬ್ರು ಶನಿವಾರದೊತ್ತು ಧರಿಸ್ಬಾರ್ದು ಅಂತಾರೆ. ಆ್ಯಕ್ಚುಲಿ ಶನಿವಾರದೊತ್ತು ಕಪ್ಪು ಬಣ್ಣದ ಬಟ್ಟೆ ಧರಿಸಿದ್ರೆ ಒಳ್ಳೆಯದು. ಕಪ್ಪು ಎಳ್ಳಿಂದ ಮಾಡಿರೋ ಅಂಥ ಎಳ್ಬತ್ತಿನ ನೀವು ಹೋಗಿ ಹಚ್ಬಿಟ್ಟು ಬಂದರೆ ಒಳ್ಳೆಯದು. ಶನಿವಾರ ಬರೀ ಪರಮಾತ್ಮನೇ ನಾವು ಪೂಜಿಸಬೇಕು ಅಂತೇನಿಲ್ಲ, ವೆಂಕಟರಮಣ ಸ್ವಾಮಿನೂ ಕೂಡ ಪೂಜೆನೆ ಮಾಡ್ತಾರೆ. ವೆಂಕಟರಮಣ ಸ್ವಾಮಿಗೆ ಶನಿವಾರ ಮತ್ತು ಬುಧವಾರ ಎರಡು ವಾರನೂ ತುಂಬಾ ಒಳ್ಳೆಯ ವಾರ ಅಂತಲೇ ಹೇಳ್ಬೋದು. ಮತ್ತು ನೀವು ಪರಮಾತ್ಮನ ದೇವಸ್ಥಾನಕ್ಕೆ ಹೋಗಿ ನೀವು ಎಳ್ಬತ್ತಿ ಹಚ್ಚೋಕ್ಕಾಗಿಲ್ಲ, ಒಬ್ರೊಬ್ರು ಅಂತಾರೆ ಜಾಸ್ತಿ ಹೋಗ್ಬಾರ್ದು ಪರಮಾತ್ಮನ ದೇವಸ್ಥಾನಕ್ಕೆ ಹೋಗಿ ಅವ್ರ ಕಣ್ಣಿಗೆ ನಾವು ಗುರಿ ಆಗಬಾರ್ದು ಅಂತ ಎಷ್ಟೊಂದು ಜನ ಹೇಳ್ತಾರೆ. ನೀವು ಆಗಿಲ್ಲ ಅಂದರೆ ಆಂಜನೇಯ ಸ್ವಾಮಿಗೆ ಹೋಗಿ ಎಳ್ಬತ್ತಿ ಹಚ್ಬಿಟ್ಟು ಬಂದರು ಅದು ಅವ್ರಿಗೆ ಸಲ್ಲುತ್ತೆ, ಪರಮಾತ್ಮಗೆ ಸಲ್ಲುತ್ತೆ. ಅಂದರೆ ಪರಮಾತ್ಮ ಹೇಳಿರೋದೇನಂತಂದರೆ, ಆಂಜನೇಯನ ಭಕ್ತರು ಯಾರಿರ್ತಾರೋ ಅವ್ರಿಗೆ ನಾನೇನು ಯಾವುದೇ ರೀತಿ ತೊಂದರೆನ ಕೊಡಲ್ಲ ಅಂತಲೇ ಅವರು ಹೇಳಿರೋದಂತೆ. ಮೊದಲಿಗೆ ನೀವು ಆಂಜನೇಯನನ್ನು ನೆನೆದು ಎಳ್ಬತ್ತಿನ ಹಚ್ಚಿ ನಾನು ಹಚ್ಚಿ ನೀವು ನಿಮ್ಮದೇನೇ ಕಷ್ಟ ಕಾರ್ಪಣ್ಯ ಏನೇ ಇದ್ರೂ ನೀವು ದೇವ್ರ ಹತ್ರ ಬೇಡಿಕೊಂಡು ನೀವು ಬಂದ್ರಿ ಅಂದರೆ ಅದು ಪರಮಾತ್ಮಗೆ ಸಲ್ಲುತ್ತೆ ಅಂತಲೇ ಹೇಳ್ಬೋದು. ಇದಿಷ್ಟು ನಾವು ಯಾವ್ಯಾವ ವಾರ ಯಾವ್ಯಾವ ದೇವ್ರನ್ನ ಪರ್ಟಿಕ್ಯುಲರಾಗಿ ಏನೋ ಪೂಜೆನ ಮಾಡಬೇಕು ಮತ್ತು ಯಾವ ಬಣ್ಣದ ಬಟ್ಟೆ ಹಾಕ್ಕೊಂಡ್ರೆ ನಮಗೆ ಒಳ್ಳೆಯದಾಗುತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ವ್ಲಾಗಲ್ಲಿ ನಾವು ಯಾವ ರಾಶಿಯವ್ರಿಗೆ ಯಾವ ದೇವ್ರನ್ನ ಪೂಜೆನ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. Thank you for watching.